ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಆಲ್ ಇನ್ವೈಟೆಡ್ ಗೆಸ್ಟ್, ಈ ಚನ್ನರಾಯಪಟ್ಟಣ ಭೂಮಿ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಎಲ್ಲ ಆತ್ಮೀಯ ಹೋರಾಟ ಬಂಧುಗಳೇ, ಯಾವ ಸರ್ಕಾರ ರೈತರ, ಬಡವರ, ದಲಿತರ ಕಣ್ಣೀರನ್ನು ಒರೆಸಬೇಕಾಗಿತ್ತು, ಆ ಸರ್ಕಾರಗಳು ರೈತರ, ಬಡವರ, ದಲಿತರ ಕಣ್ಣೀರನ್ನು ಹಾಕ್ಸ್ತಕ್ಕಂಥ ಹಂತಕ್ಕೆ ಹೋಗಿರ್ತಕ್ಕಂಥದ್ದು ಈ ರಾಜ್ಯದ ದುರ್ದೈವ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೀನಿ. 3.25 ವರ್ಷದಿಂದ ಒಂದು ನಿರಂತರ ಹೋರಾಟವನ್ನ ಮಾಡ್ಕೊಂಡು ಬಂದಿದ್ದೀನಿ. ಈ ಹೋರಾಟವನ್ನ ಒಂದು ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯಬೇಕು ಅಂತಕ್ಕಂಥ ಆಸಕ್ತಿ ನಿಮಗೆಲ್ಲ ಇದೆ. ಅದಕ್ಕಾಗಿ ಅವರೆಲ್ಲ ಬಂದಿದ್ದಾರೆ, ನಾವೆಲ್ಲ ನಿಮ್ಮ ಜೊತೆ ಕೈ ಜೋಡಿಸ್ತಾ ಇದ್ದೀವಿ. ಇದು ಸಣ್ಣ ಹೋರಾಟ ಅಂತೇಳಿ ಯಾರು ಭಾವಿಸ್ಕೊಳ್ಬಾರ್ದು ಸರ್ಕಾರದವರು. ಈ ಹೋರಾಟ ಸರ್ಕಾರದ ಅಳಿವು ಉಳಿವಿನ ಪ್ರಶ್ನೆ ಅನ್ನೋದನ್ನು ಕೂಡ ಅವರು ಗಮನಿಸ್ಕೊಳ್ಬೇಕು. ಅಧಿಕಾರಕ್ಕೆ ಬರುವಾಗ ವಿರೋಧ ಪಕ್ಷದಲ್ಲಿದ್ದಾಗ ನಿಮ್ಮ ಬಳಿಗೆ ಬಂದಿದ್ರು, ಬಂದಿರ್ಲಿಲ್ವಾ? ರೈತರ ಫಲವತ್ತಾದ ಭೂಮಿಯನ್ನ ಭೂ ಸ್ವಾಧೀನ ಮಾಡ್ಕೊಳ್ಳಿಕ್ಕೆ ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ, ಸದನದ ಒಳಗೆ ಸದನದ ಹೊರಗೆ ಹೋರಾಟ ಮಾಡ್ತೀವಿ ಅಂತ ಹೇಳಿದಂಥವ್ರು ಕೈ ಎತ್ತಿ, ಎರಡು ಕೈಯನ್ನು ಎತ್ತಿ ಜೊತೆ ಜೊತೆಯಲ್ಲಿ ನಿಂತು ಹೇಳ್ತಾರೆ, ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಕೊಟ್ಟ ಮಾತಿನಂತೆ ನಡೆದಿದ್ದೇವೆ ಅಂತೇಳಿ ಎರಡು ಕೈಗಳನ್ನು ಎತ್ತಿ ಘೋಷಣೆ ಮಾಡಿದ್ರಲ್ಲ ಮುಖ್ಯಮಂತ್ರಿಗಳೇ, ಇದಕ್ಕೆ ನೀವು ಮಾತು ಕೊಟ್ಟಿರ್ಲಿಲ್ವಾ? ಯಾರೋ ಬಂಡವಾಳಶಾಹಿಗಳು, ಹೂಡಿಕೆದಾರರು ಬಂಡವಾಳ ಹೂಡ್ಲಿಕ್ಕೆ ಬರ್ತಾರೆ, ಅವ್ರು ಎಲ್ಲಿ ಕೇಳ್ತಾರೆ ಅಲ್ಲಿ ಭೂಮಿ ಕೊಡ್ತಾರಂತೆ.
ಅಲ್ಲಿ ಇವ್ರು ಇರ್ತಕ್ಕಂಥದ್ದು ಬಂಡವಾಳಶಾಹಿಗಳ ಪರ, ರೈತರ ಪರ ಅಲ್ಲ, ಬಡವರ ಪರ ಅಲ್ಲ, ದಲಿತರ ಪರ ಅಲ್ಲ. ಇವರೆಲ್ಲ ಧನದಾಹಿಗಳಾಗಿದ್ದಾರೆ. ಬಂಡವಾಳಶಾಹಿಗಳು ಭೂದಾಹಕ್ಕೊಳಗಾಗಿದ್ದಾರೆ. ಆಡಳಿತ ನಡೆಸೋರು ಧನದಾಹಿಗಳಾಗಿದ್ದಾರೆ. ಮುರುಗೇಶ್ ನಿರಾಣಿಯವರು ಕೈಗಾರಿಕಾ ಮಂತ್ರಿಗಳಾಗಿದ್ದಾಗ 50ಕ್ಕೂ ಹೆಚ್ಚು ಶೇಕಡ ರೈತರು ವಿರೋಧ ವ್ಯಕ್ತಪಡಿಸಿದ್ರೆ ನಾವು ಭೂಮಿಯನ್ನ ಅನ್ಯ ಉದ್ದೇಶಕ್ಕೆ ಸ್ವಾಧೀನ ಪಡಿಸ್ಕೊಳ್ಳೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಸದನದಲ್ಲೂ ಕೂಡ ಉತ್ತರ ಕೊಟ್ಟಿದ್ರು. ಈಗ 80% ಭಾಗ ರೈತರು ದಾಖಲೆ ಕೊಟ್ಟಿದ್ದಾರೆ ಬರವಣಿಗೆ ಮೂಲಕ, ನಮಗೆ ಭೂ ಸ್ವಾಧೀನ ಬ್ಯಾಡಿ ಅಂತ ಹೇಳಿ. ಎಲ್ಲ ಈಗ ನಗರೀಕರಣದಂತ ಮುಖ ಮಾಡಿದ್ದಾರೆ. ಕೃಷಿ ಮಾಡೋರು ಕಡಿಮೆ ಆಗಿದ್ದಾರೆ. ನಿಮ್ದು ಫಲವತ್ತಾದ ಭೂಮಿ, ರಾಗಿ ಬೆಳೀತೀರಿ, ತೋಟಗಾರಿಕೆ ಬೆಳೆ ಬೆಳೀತೀರಿ, ತರಕಾರಿ ಬೆಳೆ ಬೆಳೀತೀರಿ, ದ್ರಾಕ್ಷಿ ಬೆಳೀತೀರಿ, ಹೈನುಗಾರಿಕೆಯನ್ನು ಕೂಡ ಮಾಡ್ತೀರಿ. ಅಂದ್ರೆ ಕೃಷಿ ಜೊತೆಗೆ ಕೃಷಿಗೆ ಸಂಬಂಧಿತ ಉಪಕಸಬುಗಳನ್ನು ಕೂಡ ಮಾಡಿಕೊಂಡು ಬದುಕ್ತಾ ಇದ್ದೀರಿ. ಮುತ್ತಾತ, ತಾತ, ಅಪ್ಪ ಮಾಡಿದಂಥ ಆಸ್ತಿಯನ್ನ ಉಳಿಸ್ಕೊಳ್ಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಪರಿವಾರಕ್ಕೆ ಹಸ್ತಾಂತರ ಮಾಡಿ ಹೋಗಬೇಕು ಅಂತಕ್ಕಂಥ ಆಸಕ್ತಿ ನಿಮ್ದು. ನೀವೇನು ಹೆಚ್ಚಿಗೆ ಪರಿಹಾರ ಕೊಡಿ, 2 ಕೋಟಿ ಕೊಡಿ, 3 ಕೋಟಿ ಕೊಡಿ ಅಂತ ಕೇಳ್ತಿಲ್ಲ. ದನದಾಹಿಗಳಾಗಿಲ್ಲ ನೀವು. ಈ ಭೂಮಿ ತಾಯಿಯನ್ನ ನಮ್ಗೆ ಉಳಿಸ್ಕೊಡಿ, ನಮ್ಮನ್ನ ತಬ್ಬಲಿಗಳನ್ನಾಗಿ ಮಾಡಬೇಡಿ ಅಂತೇಳಿ ಕೈ ಮುಗಿದು ಕೇಳಿದ್ರು ಕೂಡ ಈ ಕಡೆಗೆ ಗಮನ ಕೊಡಲಿಲ್ಲ ಅಂದ್ರೆ ಇವರು ನಿಮ್ಮ ಹಿತಚಿಂತಕರಲ್ಲ, ಎಲ್ಲ ಮೊಸಳೆ ಕಣ್ಣೀರು. ಒಂದು ಮಾತನ್ನು ಹೇಳಿದ್ರೆ ಅನ್ಯತಾ ಭಾವಿಸ್ಕೊಳ್ಬೇಡಿ. ಆ ಪಾರ್ಟಿ ಆ ಸರ್ಕಾರ, ಈ ಪಾರ್ಟಿ ಈ ಸರ್ಕಾರ, ವ್ಯತ್ಯಾಸಗಳಿಲ್ಲ. ತಿನ್ನಕ್ಕೆ ಲೂಟಿ ಮಾಡಕ್ಕೆ ಎಲ್ಲರೂ ಒಂದೇ ಆಗಿದ್ದಾರೆ. ನಿಮ್ಮಿಂದ ಅವ್ರಿಗೆ ಏನು ಕಿಕ್ ಬ್ಯಾಕ್ ಸಿಗೋದಿಲ್ಲ, ಸಿಗುತ್ತಾ? ಆದರೆ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿಗೆ ಜಮೀನು ಸ್ವಾಧೀನ ಮಾಡಿಕೊಂಡು ಒಂದೊಂದು ಎಕರೆಗೆ ಇಷ್ಟು ಅಂತೇಳಿ ಕಮಿಷನ್ ನಿಗದಿ ಮಾಡಿಬಿಡ್ತಾರೆ. ಅವರಿಂದ ಹಣ ಬರ್ತದೆ. ಅವ್ರು ಹಣವಂತರ ಪರ ಇದ್ದಾರೆ, ಬಡವರ, ದಲಿತರ, ರೈತರ ಪರ ಇಲ್ಲ.
ಮುಖ್ಯಮಂತ್ರಿಗಳ ಬಗ್ಗೆ ನಾವು ಮೊದಲು ಬಹಳ ಅಪೇಕ್ಷೆಯನ್ನು ಹೊಂದಿದ್ವಿ. ಬಡವರ, ದಲಿತರ, ರೈತರ, ಹಿಂದುಳಿದ ವರ್ಗದ ಜನರ ಪರ ನಿಲ್ತಾರೆ ಅಂತ ಹೇಳಿ. ಈಗ ಅವರು 3 ವರ್ಷ, 3.25 ವರ್ಷ ಬೇಕಾಯ್ತಾ? ಅವ್ರ ಅಧಿಕಾರಕ್ಕೆ ಬಂದ ಮೊದಲನೇ ದಿನವೇ ಇಡೀ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ರದ್ದು ಮಾಡಿದ್ದೀನಿ ಅಂತ ಹೇಳಿದ್ರೆ ನಾವು ಅವನ್ನ ಒಪ್ಕೊಳ್ಬೋದಾಗಿತ್ತು. ಈಗಲೂ ನಾವು ಒತ್ತಾಯ ಮಾಡ್ತಿದ್ದೀವಿ. ಅವರೇ ನೋಟಿಫಿಕೇಶನ್ ಮಾಡಿದ್ದಾರೆ, ಅದನ್ನು ಕೂಡಲೇ ರದ್ದು ಮಾಡಬೇಕು. ಇನ್ಯಾವುದೇ ರಾಜಿ ಇಲ್ಲ, ಯಾವುದೇ ರಾಜಿ ಇಲ್ಲ. ನಮ್ಮ ರೈತರು ನೋಡಿ, ನಾವು ಕೃಷಿ ಮಾಡೋಕ್ಕೆ ನಮ್ಮ ಭೂಮಿ ತಾಯಿನ ಉಳಿಸ್ಕೊಡಿ ಅಂತ ಕೇಳ್ತಾ ಇದ್ರಲ್ಲ, ನಮಗೆ ಪರಿಹಾರ ಜಾಸ್ತಿ ಕೊಡಿ ಅಂತ ಕೇಳ್ತಿದ್ದೀರಾ, ಪರಿಹಾರ ಸಾಕಾಗೋದಿಲ್ಲ ಅಂತ ಕೇಳ್ತಿದ್ದೀರಾ. ಅದಕ್ಕೆ ಚನ್ನರಾಯಪಟ್ಟಣ ಮತ್ತು 13 ಹಳ್ಳಿಯ ನಮ್ಮ ರೈತ ಬಂಧುಗಳಿಗೆ ನಾನು ಕೈ ಮುಗಿದು ನಮಸ್ಕಾರ ಮಾಡ್ತಾ ಇದ್ದೀನಿ. ನಾವು ಹೇಳ್ತೀವಿ ಒಂದು ಕಡೆ, ಜನ್ಮ ಕೊಟ್ಟ ನಮ್ಮ ತಾಯಿ ಈ ಜನ್ಮ ಕೊಟ್ಟಿರ್ತಕ್ಕಂಥ ಭೂಮಿ ಸ್ವರ್ಗಕ್ಕಿಂತಲೂ ಮುಗಿಲು ಅಂತ ಹೇಳಿ ಆ ಭೂಮಿ ತಾಯಿಯನ್ನು ಕಸಿದ್ಕೊಂಡು ನಮ್ಮನ್ನ ಬೀದಿ ಪಾಲ್ ಮಾಡಬೇಡಿ, ತಬ್ಬಲಿಗಳನ್ನಾಗಿ ಮಾಡಬೇಡಿ ಅಂತ ಗೋಗರಿಯ ಸ್ಥಿತಿಗೆ ಬಂತಲ್ಲ ಈ ಆಡಳಿತದಲ್ಲಿ. MB ಪಾಟೀಲ್ರು ಸಿರಿವಂತ ಕುಟುಂಬದಿಂದ ಬಂದವರು, ಬಂಡವಾಳಶಾಹಿಗಳು. ನೀವು ಮನಿ ಪಾಟೀಲ್ರಾಗಬಾರ್ದು, ಮನಿ ಪಾಟೀಲ್ರಾಗಬೇಡಿ. ನೀವು ರೈತರ, ಬಡವರ, ದಲಿತರ ಪಾಟೀಲ್ರಾಗಿ MB ಪಾಟೀಲ್ರೇ. KIADBನಲ್ಲಿ ಎಷ್ಟು ಅವ್ಯವಹಾರ ನಡೀತಾ ಇದೆ, ಭೂ ಸ್ವಾಧೀನ ಪಡಿಸ್ಕೊಂಡು ಯಾರ್ಯಾರಿಗೆ ಕೊಟ್ಟಿದ್ರೆ? ಹೋಟೆಲ್ ಕೊಟ್ಟಕ್ಕೆ ಕಟ್ಟಕ್ಕೆ ಕೊಟ್ಟಿಲ್ಲ, ಬಹು ಮಾಡಿ ಕಟ್ಟಡ ಕಟ್ಟಲಿಕ್ಕೆ ಕೊಟ್ಟಿಲ್ಲ, ಶಾಲೆ ಮಾಡ್ಲಿಕ್ಕೆ ಕೊಟ್ಟಿಲ್ಲ, ಎಕರೆಗೆ ಇಷ್ಟು ಅಂತೇಳಿ ನಿಗದಿಯಾಗಿ ಹೋಗಿದೆ. ನಿಮಗೆಲ್ಲ ಗೊತ್ತಿರ್ತದೆ. ನೀವೇನು ಕೊಟ್ಟಿರ ಅವ್ರಿಗೆ? ಅವರೆಲ್ಲ ಧನದಾಯಿಗಳಾಗಿ ಪಿಶಾಚಿಗಳಾಗಿದ್ದಾರೆ. ಅವರಿಗೆ ಈ ಒಂದು ಹೋರಾಟದ ಮೂಲಕ ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯುವ ಮೂಲಕ ಒಂದು ಎಚ್ಚರಿಕೆಯ ಸಂದೇಶವನ್ನ ಕೊಡಬೇಕು. ರೈತರು ಒಪ್ಪಿದ್ರೆ ಭೂಮಿ ತಕೊಳ್ಳಿ. ಈಗಾಗಲೇ ಕೃಷಿ ಉತ್ಪಾದನೆ ಬಹಳ ಕುಂಠಿತ ಆಗಿದೆ. ಈಗ ನನ್ನ ತಿಂದರೆ ಮಣ್ಣು ತಿಂತೀರ ನೀವು? ಇಲ್ಲ ದುಡ್ಡು ತಿನ್ಬೇಕು ನೀವು. ಮೂಟೆಗಟ್ಟಲೆ ದುಡ್ಡು ಪ್ಯಾಕ್ ಮಾಡಿ ಇಟ್ಕೊಂಡಿದಾರಲ್ಲ ಮನೆಗಳಲ್ಲಿ, ಆ ದುಡ್ಡು ತಿಂದು ಬದುಕ್ತೀರೇನು?
ರೈತ ದೇಶದ ಬೆನ್ನೆಲುಬು, ಅನ್ನದಾತ, ಎಂತೆಂಥ ಸ್ಲೋಗನ್ ಹೇಳ್ತಾರೆ. ಅದೇ ಕಿಂಚಿತ್ತು ಗೌರವವನ್ನು ಕೊಡದಿರ್ತಕ್ಕಂಥ ಈ ಆಡಳಿತಗಳಿಗೆ ನಾವೆಲ್ಲ ಧಿಕ್ಕಾರ ಹೇಳೋಣ. ಈ ಹೋರಾಟ 100ಕ್ಕೆ 100 ಜಯ ಸಿಗುವ ಹೋರಾಟ ಆಗಲೇಬೇಕು. ಜೀವ ತೆತ್ತಾದರೂ ಕೂಡ ನಮ್ಮ ಭೂಮಿ ತಾಯಿಯನ್ನು ನಾವು ಉಳಿಸ್ಕೊಳ್ತೀವಿ ಅಂತಕ್ಕಂಥ ಮಟ್ಟಕ್ಕೆ ನಾವು ಹೋಗೋಣ. ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ, ಎಲ್ಲರೂ ಇರ್ತೀವಿ ನಿಮ್ಮ ಜೊತೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ಅನೇಕ ಗಣ್ಯರು ಮಾತನಾಡೋರಿದ್ದಾರೆ, ಮಾತನಾಡಲಿ ಎಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ನಿಮ್ಮ ಹೋರಾಟ 3.25 ವರ್ಷ ಅಂತ ಕೇಳಿದರೆ ಇದು ಸಣ್ಣ ಹೋರಾಟ ಅಲ್ಲ, ಇದು ದೀರ್ಘಕಾಲದ ಹೋರಾಟ. ಯಶಸ್ವಿ ಆಗಲೇಬೇಕು, ಜಯ ಸಿಗಲೇಬೇಕು. ನೀವು ತಬ್ಲೆಗಳಾಗಬಾರದು. ತಬ್ಲೆಗಳಾಗಲಿಕ್ಕೆ ನಾವ್ಯಾರು ಕೂಡ ಬಿಡೋದಿಲ್ಲ, ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮಗೆಲ್ಲ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ. ನಿಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿದ ನಮಸ್ಕಾರಗಳು.